ಆಧಾರ್ ಕಾರ್ಡ್ ಇದೆಯಾ? ಹಾಗಾದರೆ ಒಂದು ವಿಡಿಯೋನ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಒಂದು ಸಾವಿರ ದಂಡ ಕಟ್ಟೋದು ಬದಲು ಬಚಾವ್ ಆಗ್ತೀರಾ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ. ಯಾಕೆಂದರೆ ಕೇಂದ್ರ ಸರ್ಕಾರದಿಂದ ಒಂದು ಹೊಸ ರೂಲ್ಸ್ ಬಂದಿದೆ. ಈ ಒಂದು ಸಣ್ಣ ತಪ್ಪು ನೀವೇನಾದರೂ ಮಾಡಿದರೆ ಆಧಾರ್ ಕಾರ್ಡಲ್ಲಿ ನೀವು ಒಂದು ಸಾವಿರದಷ್ಟು ಒಂದು ಫೈನ್ನ ಕಟ್ಟಬೇಕಾಗತ್ತೆ. ಅದೇನು ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗಬೇಕಂದ್ರೆ ಮಧ್ಯೆ ಓಡಿಸ್ಬೇಡಿ, ಆಮೇಲೆ ಕ್ಲಿಯರಾಗಿ ಅರ್ಥ ಆಗಲ್ಲ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮ್ಗೆ ನೆನಪಿರಲಿ, ಗೃಹಲಕ್ಷ್ಮಿ ಆಗಿರಲಿ, ಅನ್ನಭಾಗ್ಯ ಆಗಿರಲಿ ಅಥವಾ ಶಕ್ತಿ ಯೋಜನೆ ಆಗಿರಲಿ, ಎಲ್ಲ ಕೂಡ ನಿಮಗೆ ಆಧಾರ್ ಕಾರ್ಡೇ ಒಂದು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತಾ ಇರೋದು. ಇಲ್ಲಿ ನೀವು ಗೃಹಲಕ್ಷ್ಮಿಗೆ ಯಾವುದೇ ಥರದ ಬ್ಯಾಂಕ್ ಅಕೌಂಟ್ ನಂಬರ್ ಕೊಟ್ಟಿಲ್ಲ, ಜಸ್ಟ್ ಆಧಾರ್ ಕಾರ್ಡ್ ನಂಬರ್ನ ಕೊಟ್ಟಿದ್ದೀರಾ. ಹಾಗೆ ಅನ್ನಭಾಗ್ಯಗೂ ಕೂಡ ನಿಮಗೆ ಆಧಾರ್ ಕಾರ್ಡಿಂದ ಬ್ಯಾಂಕ್ ಅಕೌಂಟ್ನ ಫೈಂಡ್ ಮಾಡಿ ನಿಮ್ಗೆಲ್ಲರ ಖಾತೆಗೂ ಕೂಡ ಹಣನ ಹಾಕೊಡ್ತಾ ಇದ್ದಾರೆ. ಇಲ್ಲಿ ನಿಮಗೆ ಪ್ರತಿ ತಿಂಗಳು ಕೂಡ ಹಣ ಬರ್ತಾ ಇರೋದೇ ಈ ಒಂದು ಆಧಾರ್ ಕಾರ್ಡ್ ಮೇನ್ ಬ್ರಿಡ್ಜ್ ಆಗಿರೋದ್ರಿಂದ ಇಲ್ಲಿ ಆಧಾರ್ ಕಾರ್ಡಲ್ಲಿ ನೀವೆಲ್ಲರೂ ಕೂಡ ಈ ಒಂದು ಸಣ್ಣ ಬದಲಾವಣೆನ ಮಾಡ್ಕೋಬೇಕಾಗತ್ತೆ. ಏನಾದರೂ ಮಾಡಿಲ್ಲ ಅಂದರೆ ನೀವು ಖಂಡಿತವಾಗ್ಲೂ ಒಂದು ಸಾವಿರ ರೂಪಾಯಿ ಫೈನ್ನ ಕಟ್ಟಬೇಕಾಗತ್ತೆ. ಯಾಕೆಂದರೆ ಕೇಂದ್ರ ಸರ್ಕಾರದಿಂದ ಒಂದು ಹೊಸ ರೂಲ್ಸ್ನ ಹೊರಡಿಸಿದರೆ ಇದು ಪ್ರತಿಯೊಬ್ಬರು ಕೂಡ ಪಾಲಿಸಬೇಕಾಗತ್ತೆ. ಯಾರ್ಯಾರ ಹತ್ರ ಆಧಾರ್ ಕಾರ್ಡ್ ಇರುತ್ತೆ ಅವರು. ಏನಾದರೂ ಪಾಲಿಸಿಲ್ಲ ಅಂದರೆ ಏನಾಗುತ್ತೆ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತಾರೆ, ಜೊತೆಗೆ ನೀವು ಒಂದು ಸಾವಿರದಷ್ಟು ಫೈನು ಕೂಡ ಕಟ್ಟಬೇಕಾಗತ್ತೆ. ಇಲ್ಲಿ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ ಅಂದರೆ ಇವಾಗ ಕೇಂದ್ರ ಸರ್ಕಾರದಿಂದ ಹೊಸ ನಿಯಮ ಏನು ಬಂದಿದೆ ಅಂದರೆ ಇಲ್ಲಿ ಯಾರ್ಯಾರ ಹತ್ರ ಆಧಾರ್ ಕಾರ್ಡ್ ಇದೆ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸನ ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಆಧಾರ್ ಕಾರ್ಡ್ ಇಲ್ಲ ಅಂದರೆ ನೀವು ಯಾವುದೇ ಥರದ ಯೋಜನೆಗಳಿಗೆ ಕೆ ಅಪ್ಲೈ ಮಾಡೋಕ್ಕಾಗಲ್ಲ, ಮತ್ತು ನೀವು ಜಾಬ್ಗಾಗಿರಲಿ ಅಥವಾ ಬೇರೆ ಕೆಲಸ ಆಗಿರಲಿ ಯಾವುದೂ ಕೂಡ ಆಗಲ್ಲ. ಇವಾಗ ಆಧಾರ್ ಕಾರ್ಡ್ ತುಂಬ ಮುಖ್ಯ ಆಗಿದೆ. ಇಲ್ಲಿ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ, ಆಧಾರ್ ಕಾರ್ಡನ್ನ ಮಾಡಿಸಿ ಒಂದು ಹತ್ತು ವರ್ಷ ಆಗಿದೆ. ಹತ್ತು ವರ್ಷದಿಂದ ನೀವು ಯಾವುದೇ ಥರದ ಒಂದು ಸಣ್ಣ ಬದಲಾವಣೆಯನ್ನು ಕೂಡ ಮಾಡಿಲ್ಲ ಅಂದರೆ ನೀವೆಲ್ಲರೂ ಕೂಡ ನಿಮ್ಮ ಆಧಾರ್ ಕಾರ್ಡಲ್ಲಿ ನಿಮ್ಮ ಅಡ್ರೆಸ್ ಪ್ರೂಫು ಮತ್ತು ನಿಮ್ಮ ಐಡೆಂಟಿಟಿ ಪ್ರೂಫ್ನ ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಇದನ್ನ ಅಪ್ಡೇಟ್ ಮಾಡ್ಸೋಕ್ಕೆ ಇವಾಗ ಲಾಸ್ಟ್ ಡೇಟ್ ಎಕ್ಸ್ಟೆಂಡ್ ಆಗಿದೆ, ಜೂನ್ ಹದಿನಾಲ್ಕರವರೆಗೂ ಕೂಡ ಟೈಮ್ ಇದೆ. ಇಲ್ಲ ಅಂದರೆ ನೀವು ಒಂದು ಸಾವಿರ ರೂಪಾಯಿಯಷ್ಟು ಫೈನ್ನ ಕಟ್ಟಬೇಕಾಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಅಪ್ಡೇಟ್ನ ಮಾಡಿಸ್ಕೊಳ್ಳಿ. ಮತ್ತು ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತು ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.